For participating in this program here.
Heading ಮಾಡ್ತೀನಿ.
ನನ್ನ ಹತ್ರ ಆ್ಯಕ್ಚುಲಿ ನಮಗೆ ಕ್ವಶನ್ ಕೇಳಿದರೆ ಆನ್ಸರ್ ಕೊಡ್ಬೋದು. ನನಗೆ ಆ್ಯಕ್ಚುಲಿ ಎಕ್ಸ್ಪ್ಲೈನ್ ಮಾಡಿ ಸಿನಿಮಾ ಎಕ್ಸ್ಪ್ಲೈನ್ ಈ ಸಿನಿಮಾ Idu Entha Lokavayya actually ಒಂದು 16 days R maximum 20 ಡೇಸಲ್ಲಿ ಶೂಟ್ ಆಗಿರೋದು ಒಂದು ಸಿನಿಮಾ ಇದು. ಇದು ಮ್ಯಾಂಗ್ಳೂರ್ ಮತ್ತು ಕರ್ನಾಟಕ, ಸಾರಿ, ಕಾಸರಗೋಡು ಬಾರ್ಡರ್ ಅಂತ ಹೇಳ್ತೀರಲ್ಲ, ಅದೇ ಆ ಥರ ಲ್ಯಾಂಡ್ಸ್ಕೇಪಲ್ಲಿ ಶೂಟ್ ಆಗಿರೋದು ಸಿನಿಮಾ ಇದು. ಯಾ, ಆ್ಯಂಡ್ ಇದರಲ್ಲಿ ಒಂದು 25 ಆರ್ಟಿಸ್ಟ್ಗಳು ಎಲ್ಲರೂ ನ್ಯೂ ಕಮರ್ಸ್ ಅಂತ ಹೇಳ್ಬೋದು. ಆ ಟೈಮಲ್ಲಿ ಸ್ವಲ್ಪ ಶೂಟ್ ಮಾಡುವಾಗ ಎಲ್ಲ ನ್ಯೂ ಫೇಸಸ್ ಅದು. ಈ 25 ಪೀಪಲು ಹ್ಯಾಂಡಲ್ ಮಾಡಿದ್ದು ಹೇಗೆ ಅಂದರೆ, ನಾವು ವರ್ಕ್ಶಾಪ್ ಮಾಡಿ 3 ಮಂತ್ ವರ್ಕ್ಶಾಪ್ ಮಾಡಿ ಅವರ ಕ್ಯಾರೆಕ್ಟರ್ ಆಗಿ ಮೋಲ್ಡ್ ಮಾಡಿ ಮೇಲೆ ನಾವು ಮಾಡಿರೋದು ಈ cinema. May be that reason ಅದು 16 ಡೇಸಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಆಗಿರ್ಬೋದು.
ಯಾವ ಜಾನರ್ ಸಿನಿಮಾ ಸರ್? ಯಾವ ಥರ
ಸರಿ, ಅದೇ ಈ ಜಾನರನ್ನು ಕೇಳಿದರೆ, ಸಡನ್ಲಿ ಕೇಳಿದರೆ, ಟೀಸರ್ ನೋಡುವಾಗ ಇದು ಟಾರ್ಗೆಟೆಡ್ ಆಗಿ ಒಂದು ಜಾನರ್ ಅಲ್ಲ. ಮೀನ್ಸ್ ಇದರಲ್ಲಿ ಇವರು ಹೇಳಿದಾಗೆ ರಾಮ್ ಕಾಮ್ ಇರ್ಬೋದು, ಬೇರೆ ಇಶ್ಯೂಸಲ್ಲಿ ಇರ್ಬೋದು. Because ನನ್ನ ಒಂದು ಜಾನರ್ ಇದೆ ಡ್ರಾಮಡಿ ಅಂದೇಳಿ, ಡ್ರಾಮಾ ಪ್ಲಸ್ ಕಾಮಿಡಿ ಅಂದೇಳಿ. ಬಟ್ ಕಾಮಿಡಿ we can't, ನಮಗೆ ಸಡನ್ಲಿ ನಮಗೆ ಸ್ಟ್ರಾಂಗ್ ಕಾಮಿಡೀಸ್ ಅಲ್ಲ, ವೆರಿ ಡೀಪ್ ಆದ ಕಾಮಿಡೀಸ್ ಅಲ್ಲ, ಲೈಟ್ ವರ್ಷನಲ್ಲಿ ಹೋಗ್ತದೆ comedies. Because that situational comedies ಅಂತ ಹೇಳ್ತೀರಲ್ಲ, ಆ ಥರ ಒಂದು ಜಾನರ್ ಇತ್ತು.
ಏನು ಹೇಳಕ್ಕೆ ಹೊರಟಿದ್ದೀರಿ?
ಯಾವುದು ಸಾರಿ?
ಈ ಸ್ಟೋರಿ ಏನು ಹೇಳುತ್ತೆ ಆಡಿಯನ್ಸ್ಗೆ?
ಹಾಂ, ಸ್ಟೋರಿ ಇದೆ. ಈಗ ಈ ಸಿನಿಮಾದಲ್ಲಿ ಒನ್ ಸಿಂಗಲ್ ಲೇಯರ್ ಅಲ್ಲ, because ಇದು ಮಲ್ಟಿಪಲ್ ಲೇಯರ್ ಇದ್ದ ಸ್ಟೋರಿ ಇದು. ಓಕೆ, ಸಿಂಗಲ್ ಟೈಮ್ ಲೈನ್ ಇರ್ಬೋದು, 2 day story, Sunday and Monday, but single time line, but the story means characters and layers are different. So ಇದರಲ್ಲಿ ಸಿಂಗಲ್ ಸ್ಟೋರಿ ಕೇಳಿದರೆ ನನಗೆ ಸಡನ್ಲಿ ಅದು ಈ ಥರ ಸ್ಟೋರಿಯನ್ನು ಹೇಳಲಿಕ್ಕಾಗಲ್ಲ. But there is some hidden elements and some interesting elements in this movie. ಅದು ಮೂವಿ ನೋಡಿದ ಮೇಲೆ ಮಾತ್ರ ನಮಗೆ ರಿವೀಲ್ ಮಾಡ್ಬೋದು that way.
ಯಾವ ಯಾವ ಲ್ಯಾಂಗ್ವೇಜಲ್ಲಿ ಬಿಡುಗಡೆ ಆಗಿದೆ?
ಸಾರಿ,
ಮಲಯಾಳಂ, kannada ಆ ಥರ ಮಾಡ್ತಾಯಿದ್ದೀರಾ, ಬರೀ kannada ಮಾಡ್ತಾಯಿದ್ದೀರಾ?
ಇಲ್ಲ, ಮಲಯಾಳಂ ಇದು ಆ್ಯಕ್ಚುಲಿ ರೈಟ್ ಮಾಡಿರೋದು ಮಲಯಾಳಮಲ್ಲಿ. ಸ್ಕ್ರೀನ್ ಪ್ಲೇ ರೈಟ್ ಮಾಡಿದ್ದು ಮಲಯಾಳಮಲ್ಲಿ. ಮಲಯಾಳಂ ಸಿನಿಮಾ ಟ್ರೈ ಮಾಡಿದ್ದಾನೆ ಆ್ಯಕ್ಚುಲಿ ಸ್ವಲ್ಪ 1 ಇಯರ್ ಟೈಮಲ್ಲಿ, ಬಟ್ ಅದು ವರ್ಕ್ ಆಗಿಲ್ಲ. So I started screenplay in translated into Kannada. ಹಾಗೆ
ಈ ರಿಲೀಸ್ kannada ಮಾತ್ರ ಮಾಡ್ತಾಯಿದ್ದೀರಾ?
ಈಗ kannada ಮಾತ್ರ. ಯಾ,
ಶೂಟಿಂಗ್ ಲೊಕೇಶನ್ಸ್ ಎಲ್ಲ?
ಮಂಗಳೂರು, ಮಂಗಳೂರೇ. ಹಾಂ, ಎಲ್ಲ ಮಂಗಳೂರು.
ಎಲ್ಲ ಕ್ಯಾರೆಕ್ಟರ್ಸ್ ಎಲ್ಲ ಹೊಸಬ್ರ ಎಲ್ಲ?
ಹ್ಞೂ, ಹೊಸಬ್ರೆ. 25 characters, more than 25 characters ಇದೆ, ಎಲ್ಲರೂ ಹೊಸಬರು. ಬಟ್ ಈಗ ಅವರ ಫೇಸ್ ಎಲ್ಲ ನಮ್ಮ ಸಿನಿಮಾಗಳಲ್ಲಿ ನೋಡಿರ್ಬೋದು. ಈಗ ಶೂಟಿಂಗ್ ಟೈಮಲ್ಲಿ ಅವ್ರಿಗೆ ಆಪರ್ಚುನಿಟಿ ಇರಲಿಲ್ಲ ಮೋಸ್ಟ್.
ಈಗ ಆಗಸ್ಟ್
ಆಗಸ್ಟ್ 9ಕ್ಕೆ ರಿಲೀಸ್ ಮಾಡ್ತೀವಿ.
ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.